ನಮಸ್ಕಾರ, ನಾನು ರಾಧಾ ದಾನಗೇರಿ, ಊರು ಗುಂದ, ತಾಲೂಕು ಜೋಯಿಡಾ. ಈಗ ನಾನು ಒಂದು ಸಾಂಪ್ರದಾಯಿಕವಾದ ತಿಂಡಿಯನ್ನು ಮಾಡ್ತಾ ಇದ್ದೇನೆ. ಅದಕ್ಕೆ ಶಾಖದಲ್ಲಿ ಬೇಯಿಸೋದಾದಕ್ಕೆ ಶಾಖ ಮುದ್ದೆ ಅಂತ ಹೇಳ್ತಾರೆ, ಅಂದರೆ ಶಾಖ ಮುದ್ದೆ ಅಂತ. ಬೇಕಾಗುವ ಪದಾರ್ಥ ಅಕ್ಕಿ, ಬೆಲ್ಲ, ಕಾಯಿ, ಆಮೇಲೆ 2ರಿಂದ 3 ಏಲಕ್ಕಿ. ಈಗ ನಾನು ಇದನ್ನು 3 ಗಂಟೆ ನೆನೆಸಿಟ್ಟಿದ್ದೇನೆ ಈ ಅಕ್ಕಿಯನ್ನು. ಅಕ್ಕಿ ದೋಸೆ ಅಕ್ಕಿಯನ್ನೇ ಆಗಬೇಕು ಅದಕ್ಕೆ. ಇದರಲ್ಲಿ ಈ ಬೌಲಲ್ಲಿ 3 ಬೌಲನ್ನು ಅಕ್ಕಿ ತಗೊಂಡಿದ್ದೇನೆ. ಒಂದು ಬೌಲ್ ಕಾಯಿ ತುರಿ, ಆಮೇಲೆ ಒಂದು ಬೌಲ್ ಏಲಕ್ಕಿ. ಈಗ ಅಕ್ಕಿಯನ್ನು ಮಿಕ್ಸಿಗೆ ಹಾಕ್ತಾ ಇದ್ದೇನೆ. ಜೊತೆಯಲ್ಲಿ ಕಾಯಿ ತುರಿನೂ ಹಾಕಬೇಕು ಬೇಯಿಸಬೇಕಾದ್ರೆ, ಆಮೇಲೆ ಏಲಕ್ಕಿನೂ ಬೇಯಿಸಬೇಕಾದ್ರೆ ಹಾಕ್ಕೊಳ್ಬೇಕು. ಇದನ್ನು ಗ್ರೈಂಡರಿಗೆ ಹಾಕಿದರೆ ಒಳ್ಳೆಯದು, ಆದರೆ ನಾನೀಗ ಮಿಕ್ಸಿಗೆ ಹಾಕ್ತಾ ಇದ್ದೇನೆ. ಹಿಟ್ಟನ್ನು ಇಷ್ಟು ತೆಳ್ಳಗೆ ಮಾಡಿಕೊಳ್ಬೇಕು. ಹಿಟ್ಟಿಗೆ ಬೆಲ್ಲವನ್ನು ಸೇರಿಸ್ತಾ ಇದ್ದೇನೆ ಹಾಗೂ ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಒಲೆ ಮೇಲಿಟ್ಟು ಸಣ್ಣ ಉರಿಯಲ್ಲಿ ಕಾಯಿಸ್ಕೊಳ್ಬೇಕು. ನೀರು ಹಾಕಿ ಬೆಲ್ಲ ಹಾಕಿದಾಗ ಇಷ್ಟು ನೀರಾಗಿರ್ಬೇಕದು. ಈ ಥರ ಗಟ್ಟಿಯಾಗಿ ಕಾಸ್ಕೊಳ್ಬೇಕು ಇದನ್ನು. ಸ್ವಲ್ಪ ಗಂಟು ಗಂಟು ಆಗ್ತದೆ, ಆದರೆ ಏನು ತೊಂದರೆ ಇಲ್ಲ. ಗಂಟಾದರೂ ಆಮೇಲೆ ಉಗಿಯಲ್ಲಿ ಬೇಯಬೇಕಾದ್ರೆ ಅದೆಲ್ಲ ಹೋಗ್ತದೆ. ಆಮೇಲೆ ಸ್ವಲ್ಪ ತಣ್ಣಗಾದ ಮೇಲೆ ಕೈಗೆ ಅಂಟದ ಹಾಗೆ ಸ್ವಲ್ಪ ನೀರನ್ನು ಹಚ್ಕೊಂಡು ಹಚ್ಕೊಂಡು ಮುದ್ದೆಯನ್ನು ಕಟ್ಟಬೇಕು. ಹೀಗೆ ಮಾಡಿದಂಥ ಉಂಡೆಯನ್ನು ಇಡ್ಲಿ ಪಾತ್ರೆಯಲ್ಲಿ ಉಗಿಯಲ್ಲಿ ಬೇಯಿಸಬೇಕು. ಈಗ ಬೇಯಿಸಲಿಕ್ಕಿಟ್ಟು ಅರ್ಧ ಗಂಟೆ ಆಯಿತು. ಈಗ ಇದು ಬೆಂದಿದೆ.
ಇದನ್ನು ಈ ರೀತಿ ಒಡೆದು ನೋಡಿದಾಗ ಕೈಗೆ ಅಂಟಬಾರ್ದು. ಈಗ ಶಾಖ ಮುದ್ದೆ ಸಿದ್ಧವಾಗಿದೆ. ತುಪ್ಪ, ಖಾರ ಚಟ್ನಿ, ಮೊಸರು ಯಾವುದ್ರ ಜೊತೆಗಾದರೂ ತಿನ್ಬೋದು.
ಈ ಜನುಮವೇ ಆಹ ದೊರಕಿದೆ ರುಚಿ ಸವಿಯಲು. ಆಹಾ ಆಹಾ, ಈ ಜಗವಿದೆ ನವರಸಗಳ ಉಣಬಡಿಸಲು. ಬಿಸಿ ಬಿಸಿ ಇದೆ.